ಎಲ್ಲರಿಗೂ ನಮಸ್ಕಾರ. Welcome back to Venus Study Circle. ಈ ದಿನದ ನಮ್ಮ ಒಂದು ತರಗತಿಯಲ್ಲಿ ನಾವು ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿಯೂ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾಗಿ ಅದರ ಈ ಒಂದು ವಿಷಯದ ಬಗ್ಗೆ ಪ್ರಶ್ನೆಗಳನ್ನ ಕೇಳಿಯೇ ಕೇಳ್ತಾರೆ. ಹಾಗೆ ಈ ಒಂದು ವಿಷಯದ ಬಗ್ಗೆ ಬಹಳಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಆಗುತ್ತೆ. ಹಾಗಾಗಿ ಆ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಈ ದಿನದ ನಮ್ಮ ತರಗತಿಯಲ್ಲಿ ಕನ್ನಡದಲ್ಲಿರುವಂತಹ ಸಂಧಿಗಳು ಅನ್ನುವಂತಹ ವಿಷಯದ ಕುರಿತು ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕೆ ಲೋಪಬಾರದಂತೆ ಪರಸ್ಪರ ಸೇರಿ ಆಗುವುದೇ ಸಂಧಿ. ಅಂದ್ರೆ ಎರಡು ಅಕ್ಷರಗಳು ಸೇರ್ತವೆ, ಹಾಗೆ ಅಲ್ಲಿ ಅರ್ಥ ಕೆಡಬಾರದು, ಆ ರೀತಿಯಲ್ಲಿ ಸೇರಿ ಆದ್ರೆ ಅದನ್ನ ನಾವು ಸಂಧಿಗಳು ಅಂತೀವಿ. ಸೊ ಎರಡು ಅಕ್ಷರಗಳು ಸೇರಿದ್ರೆ ಸಂಧಿ ಆಗುತ್ತೆ, ಎರಡು ಪದಗಳು ಸೇರಿದ್ರೆ ಅಲ್ಲಿ ಸಮಾಸ ಆಗುತ್ತೆ. ಸಮಾಸದ ಕುರಿತು ನಾವು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ಸಂಧಿ ಅಂದ್ರೆ ಏನಂತ ನಾವು ತಿಳ್ಕೊಂಡಿದೀವಿ. ಈಗ ಸಂಧಿಯನ್ನ ನಾವು ಬಿಡಿಸಿ ಬರಿತೀವಿ. ಬಿಡಿಸಿ ಬರೆದಾಗ ಏನಾಗುತ್ತೆ, ಎರಡು ಪದಗಳು ಸಿಗುತ್ತೆ. ಸೊ ಮೊದಲನೇ ಪದವನ್ನ ನಾವು ಪೂರ್ವ ಪದ ಎಂತಲೂ, ಎರಡನೇ ಪದವನ್ನ ನಾವು ಉತ್ತರ ಪದ ಅಂತನೂ ಕರಿತೀವಿ. ಸಂಧಿಯನ್ನ ಬಿಡಿಸಿ ಬರೆದಾಗ ಮೊದಲ ಪದ, ಉತ್ತರ ಪದ, ಹಾಗೆ ಎರಡನೇ ಪದವನ್ನ ಮೊದಲನೇ ಪದ ಪೂರ್ವ ಪದ, ಎರಡನೇ ಪದ ಉತ್ತರ ಪದ ಅಂತೇಳಿ ನಾವು ಕರಿತೀವಿ. ಸೊ ಹೀಗಾದ್ರೆ ಈ ಸಂಧಿಗಳಲ್ಲಿ ನಾವು ಮುಖ್ಯವಾಗಿ ಎರಡು ವಿಧವನ್ನ ನೋಡ್ತೀವಿ. ಸಂಧಿಗಳಲ್ಲಿ ಎರಡು ವಿಧ ಯಾವಪ್ಪ ಅಂದ್ರೆ ಕನ್ನಡ ಸಂಧಿಗಳು ಮತ್ತೆ ಸಂಸ್ಕೃತ ಸಂಧಿಗಳು ಅಂತ. ಸೊ ಕನ್ನಡ ಸಂಧಿಯಲ್ಲಿ ಮತ್ತೆ ನಾವು ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಅಂತ ನೋಡ್ತೀವಿ. ಸಂಸ್ಕೃತದಲ್ಲಿಯೂ ಸಹ ಅಷ್ಟೇ, ಸಂಸ್ಕೃತ ಸ್ವರ ಸಂಧಿಗಳು, ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ನೋಡ್ತೀವಿ. ಸೊ ಕನ್ನಡ ಸಂಧಿಗಳು ಅಂದ್ರೆ ಏನು? ಹಾಗಾದ್ರೆ ಕನ್ನಡ ಸಂಧಿಗಳು ಅಂದ್ರೆ ಎರಡು ಕನ್ನಡ ಪದಗಳು ಅಥವಾ ಒಂದು ಕನ್ನಡ ಪದ ಮತ್ತೊಂದು ಸಂಸ್ಕೃತ ಪದ ಸೇರಿ ಸಂಧಿಯಾದಾಗ ಅಂತಹ ಸಂಧಿಗಳನ್ನ ನಾವು ಕನ್ನಡ ಸಂಧಿಗಳು ಅಂತೇಳಿ ಕರಿತೀವಿ. ಎರಡೂ ಕೂಡ ಕನ್ನಡ ಪದಗಳು ಅಥವಾ ಒಂದು ಕನ್ನಡ ಪದ ಒಂದು ಸಂಸ್ಕೃತ ಪದ ಸೇರಿ ಆದ್ರೆ ಅದನ್ನ ಕನ್ನಡ ಸಂಧಿಗಳು ಅಂತ ಕರಿತೀವಿ. ಸೊ ಈ ಕನ್ನಡದಲ್ಲಿ ಮತ್ತೆ ಹೇಳಿದಾಗೆ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಅಂತ ಬರ್ತವೆ. ಸ್ವರ ಸಂಧಿಯಲ್ಲಿ ಲೋಪ ಸಂಧಿ, ಆಗಮ ಸಂಧಿ, ಹಾಗೆ ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ ಬರುತ್ತೆ. ಸೊ ಹೆಸರೇ ಹೇಳೋ ಹಾಗೆ ಸ್ವರ ಸಂಧಿ ಅಂದ್ರೆ ಸ್ವರಗಳು ಸೇರಿ ಆಗುತ್ತೆ. ಇಲ್ಲಿ ಸ್ವರದ ಜೊತೆಗೆ ಒಂದು ವ್ಯಂಜನ ಸೇರುತ್ತೆ. ಹಾಗಾದ್ರೆ ಲೋಪಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಪದದ ಕೊನೆಯಲ್ಲಿ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರ ಬಿಟ್ಟು ಹೋದ್ರೆ ಅದನ್ನ ನಾವು ಲೋಪಸಂಧಿ ಅಂತ ಕರಿತೀವಿ. ನೆನ್ಪಿಟ್ಕೋಬೇಕು, ಲೋಪ ಅಂದ್ರೆ ಬಿಟ್ಟು ಹೋಗೋದು. ಸೊ ಸ್ವರದ ಮುಂದೆ ಸ್ವರ ಬರುತ್ತೆ, ಬಂದು ಪೂರ್ವ ಪದದ ಕೊನೆಯ ಸ್ವರ ಏನಾಗುತ್ತೆ, ಬಿಟ್ಟು ಹೋಗುತ್ತೆ. ಸೊ ಉದಾಹರಣೆ ನೋಡಿ, ಕೇಳು ಪ್ಲಸ್ ಇಲ್ಲ. ಇಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಯಾವುದು? ಉ ಪ್ಲಸ್ ಅದ್ರ ಮುಂದೆ ಈ ಬಂದಿದೆ.
ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಸಂಧಿಪದ ಏನಾಗಿದೆ? ಕೇಳಿಲ್ಲ. ಕೇಳು ಪ್ಲಸ್ ಇಲ್ಲ, ಕೇಳಿಲ್ಲ. ಇಲ್ಲೇನಾಗುತ್ತೆ? ಪೂರ್ವ ಪದದ ಕೊನೆಯ ಸ್ವರವಾದಂತಹ ಊ ಏನಾಗಿದೆ? ಬಿಟ್ಟು ಹೋಗಿದೆ. ಹಾಗಾಗಿ ಇದನ್ನು ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಹಾಗೆ ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. ಇಲ್ಲಿ ಎ ಸ್ವರದ ಮುಂದೆ ಓ ಸ್ವರ ಬಂದಿದೆ. ಸಂಧಿಯಾಗುವಾಗ ಎ ಏನಾಗುತ್ತೆ? ಬಿಟ್ಟೋಗುತ್ತೆ. ಯಾಕಪ್ಪ ಅಂದ್ರೆ ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ ಅಂತೀವಿ ನಾವು. ಅದನ್ನ ಬಿಟ್ಟು ಬೇರೆ ಒಬ್ಬ ಅಂತ ಹೇಳಲ್ಲ. ಸೊ ಹಾಗಾಗಿ ಇದು ಕೂಡ ಲೋಪಸಂಧಿ. ಅದೇ ರೀತಿ ನೀರು ಪ್ಲಸ್ ಇಲ್ಲ, ನೀರಿಲ್ಲ. ಊರು ಪ್ಲಸ್ ಊರು, ಊರೂರು. ಈ ರೀತಿ ಹೇಳ್ಬೋದು. ನೆಕ್ಸ್ಟ್, ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಲೋಪಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರ ಬಿಟ್ಟು ಹೋದ್ರೆ ಅದನ್ನ ನಾವು ಲೋಪಸಂಧಿ ಅಂತ ಕರಿತೀವಿ. ಹಾಗಾದ್ರೆ ಆಗಮ ಸಂಧಿ ಅಂದ್ರೆ ಏನಪ್ಪಾ? ಆಗಮ ಹೆಸರು, ಆ ಪದನೇ ಹೇಳುವಂತೆ ಆಗಮ ಅಂದ್ರೆ ಹೊಸದಾಗಿ ಬಂದು ಸೇರೋದು. ಸೊ ಅಲ್ಲಿ ಯಕಾರಾಗಮ ಮತ್ತೆ ನಾವು ವಕಾರಾಗಮ ಸಂಧಿ ಅಂತೇಳಿ ಎರಡು ರೀತಿ ನೋಡ್ತೀವಿ. ಗೋ ಪ್ಲಸ್ ಅನ್ನು, ಗೋವನ್ನು. ಇಲ್ಲೇನಾಗಿದೆ? ವಕಾರ ಬಂದಿದೆ ಹೊಸದಾಗಿ. ಹಾಗಾಗಿ ಇದನ್ನು ನಾವು ವಕಾರಾಗಮ ಸಂಧಿ ಅಂತ ಕರಿತೀವಿ. ಮನೆ ಪ್ಲಸ್ ಅನ್ನು, ಮನೆಯನ್ನು. ಸೊ ಇಲ್ಲಿ ಯಕಾರ ಹೊಸದಾಗಿ ಬಂದಿದೆ, ಹಾಗಾಗಿ ಇದು ಯಕಾರಾಗಮ ಸಂಧಿ. ಆಗಮ ಸಂಧಿಗಳಲ್ಲಿ ವಕಾರಾಗಮ ಮತ್ತೆ ಯಕಾರಾಗಮ. ಶಾಲೆ ಪ್ಲಸ್ ಅನ್ನು, ಶಾಲೆಯನ್ನು, ಅದು ಕೂಡ ಯಕಾರಾಗಮ. ಪುಸ್ತಕ ಪ್ಲಸ್ ಅನ್ನು, ಪುಸ್ತಕವನ್ನು, ವಕಾರಾಗಮ ಸಂಧಿ. ಹಾಗೆ ನಾವು ಕನ್ನಡ ವ್ಯಂಜನ ಸಂಧಿ ಅಂತ ಏನ್ ಹೇಳ್ತೀವಿ, ಆದೇಶ ಸಂಧಿಗೆ ಬಂದಾಗ ಏನಾಗುತ್ತೆ? ನಾವೆಲ್ಲ ಓದ್ಬೇಕಾದ್ರೆ ಅನ್ಕೊಂಡಿದ್ವಿ, ಕಚಟ ತಪಗಳಿಗೆ ಗಜಡ ದಬಗಳು ಆದೇಶವಾಗಿ ಬಂದ್ರೆ ಆದೇಶ ಸಂಧಿ ಅಂತ ಅಷ್ಟೇ ಅನ್ಕೊಂಡಿದ್ವಿ. ಸೊ ಇಲ್ಲಿ ಮೂರು ರೀತಿ ಅಂತೇಳಿ ಹೇಳ್ತಾರೆ. ಕತಪಗಳಿಗೆ ಅಂದ್ರೆ ಕ ಮೊದಲ ಅಕ್ಷರಗಳಿಗೆ ಮೂರನೇ ಅಕ್ಷರ, ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದ್ರೆ ಅದು ಕೂಡ ಆದೇಶ ಸಂಧಿ. ಉದಾಹರಣೆ, ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಸೊ ಇಲ್ಲಿ ತಕಾರಕ್ಕೆ ದಕಾರ ಆದೇಶವಾಗಿ ಬಂತು. ಅದೇ ರೀತಿ ಮಳೆ ಪ್ಲಸ್ ಕಾಲ, ಮಳೆಗಾಲ. ಅಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿರುತ್ತೆ. ಹಾಗೆ ಹೇಳ್ತಾರೆ ಮುಂದುವರೆದು, ಇಲ್ಲಿ ಪ ಬ ಮಗಳು ಬಂದಾಗ ಅವುಗಳಿಗೆ ವ ಆದೇಶವಾಗಿನೂ ಕೂಡ ಬರುತ್ತೆ, ಅದು ಕೂಡ ಆದೇಶ ಸಂಧಿ ಅಂತ. ಯಾವುದು? ಕೆನೆ ಪ್ಲಸ್ ಪಾಲು, ಕೆನೆವಾಲು. ಇಲ್ಲಿ ಪಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಹಾಗೆ ತಲೆ ಪ್ಲಸ್ ಬಾಗು, ತಲೆವಾಗು.
ಇದು ಕೂಡ ಆದೇಶ ಸಂಧಿ ಆಗತ್ತೆ. ಅದೇ ರೀತಿ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಸಹಕಾರ, ಉತ್ತರ ಪದದ ಆದಿಯಲ್ಲಿ ಸಕಾರ ಬಂದು ಅದಕ್ಕೆ ಸಂಧಿಯಾಗುವಾಗ ಚ, ಜ ಅಥವಾ ಚ ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಇನ್ ಪ್ಲಸ್ ಸರ ಇಂಚರ. ಇಂಚರ ಅನ್ನೋದಕ್ಕೆ ಇಲ್ಲಿ ಸಕಾರಕ್ಕೆ ಚಕಾರ ಬಂದಿದೆ ನೋಡಿ. ಮುನ್ ಪ್ಲಸ್ ಸೆರಗು ಮುಂಜೆರಗು. ಸೊ ಇಲ್ಲಿ ಸಕ್ಕೆ ಜಕಾರ ಬಂದಿದೆ. ಹೀಗೆ ಉತ್ತರ ಪದದ ಆದಿಯಲ್ಲಿರುವ ಸಕಾರಕ್ಕೆ ಚ, ಜ ಅಥವಾ ಚ ಆದೇಶವಾಗಿ ಬಂದ್ರೆ ಅದನ್ನು ಕೂಡ ನಾವು ಆದೇಶ ಸಂಧಿ ಅಂತೇಳಿ ಕರಿತೀವಿ. ಈಗ ಕನ್ನಡ ಸಂಧಿಗಳ ಬಗ್ಗೆ ನಾವು ಈವರೆಗೆ ಚರ್ಚೆ ಮಾಡಿದ್ವಿ. ಮುಂದೆ ಈಗ ಸಂಸ್ಕೃತ ಸಂಧಿಗಳು. ಸೊ ಕನ್ನಡ ಸಂಧಿ ಹೇಳ್ಬೇಕಾದ್ರೆ ನಾನು ಹೇಳ್ದೆ ಎರಡು ಕನ್ನಡ ಪದಗಳು ಅಥವಾ ಒಂದು ಕನ್ನಡದ ಪದದ ಜೊತೆಗೆ ಇನ್ನೊಂದು ಸಂಸ್ಕೃತ ಪದ ಸೇರುತ್ತೆ ಅಂತ. ಆದ್ರೆ ಇಲ್ಲಿ ಸಂಸ್ಕೃತ ಸಂಧಿಗಳು ಅಂದ್ರೆ ಎರಡು ಸಂಸ್ಕೃತ ಪದಗಳು ಸೇರಿ ಸಂಧಿಯಾದ್ರೆ ಅದನ್ನ ನಾವು ಸಂಸ್ಕೃತ ಸಂಧಿಗಳು ಅಂತ ಕರಿತೀವಿ. ಇದರಲ್ಲೂ ಕೂಡ ಸಂಸ್ಕೃತ ಸ್ವರ ಸಂಧಿಗಳು, ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ನೋಡ್ತೀವಿ. ಮೊದಲನೇದಾಗಿ ನಾವು ಸಂಧಿ ಅಂತ ತಕ್ಷಣ ನೆನಪರದೆ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನಪ್ಪ? ಸವರ್ಣ ಅಂದ್ರೆ ಒಂದೇ ವರ್ಣದ ಅಥವಾ ಒಂದೇ ಜಾತಿಯ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾಗುವಾಗ ಆ ಸ್ವರ ದೀರ್ಘವಾದ್ರೆ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಸುರ ಪ್ಲಸ್ ಅಸುರ ಸುರಾಸುರ. ಇಲ್ಲಿ ಅಕಾರ ಇದೆ ನೋಡಿ, ಉತ್ತರ ಪದ ಪೂರ್ವ ಪದದ ಕೊನೆಯಲ್ಲಿ ಅಕಾರ ಇದೆ, ಅದಕ್ಕೆ ಉತ್ತರ ಪದದ ಆದಿಯಲ್ಲಿ ಮತ್ತೆ ಅಕಾರ ಸೇರುತ್ತೆ. ಅಕಾರದ ಮುಂದೆ ಆಕಾರ ಬಂದು ಆಕಾರ ಆಗಿದೆ. ಸೊ ಸವರ್ಣ ಸ್ವರಗಳು ಬಂದು ದೀರ್ಘವಾದ್ರೆ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅದೇ ರೀತಿ ಗುರು ಪ್ಲಸ್ ಉಪದೇಶ ಗುರೂಪದೇಶ. ಇಲ್ಲಿ ಉಕಾರದ ಮುಂದೆ ಮತ್ತೆ ಉಕಾರ ಬಂದು ಸೊ ಅದು ದೀರ್ಘವಾಗಿದೆ. ಈ ರೀತಿ ಇದ್ರೆ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಮುಂದೆ ಗುಣಸಂಧಿ. ಗುಣಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಆ ಆಕಾರಗಳಿಗೆ ಈ ಈಕಾರಗಳು ಪರವಾದಾಗ ಏಕಾರವು, ಹಾಗೆ ಆಕಾರಗಳಿಗೆ ಊಕಾರಗಳು ಪರವಾದಾಗ ಓಕಾರವು, ಹಾಗೆ ಋಕಾರವು ಪರವಾದಾಗ ಅರ್ಕಾರವು ಆದೇಶವಾಗಿ ಬಂದ್ರೆ ಅದನ್ನ ನಾವು ಗುಣಸಂಧಿ ಅಂತೀವಿ. ಸೊ ಪೂರ್ವ ಪದದ ಕೊನೆಯಲ್ಲಿ ಆನೆ ಇರುತ್ತೆ, ಉತ್ತರ ಪದದ ಆದಿಯಲ್ಲಿ ಏನಾಗಿರುತ್ತೆ? ಈ ಬಂದ್ರೆ ಎ ಬರುತ್ತೆ, ಉ ಬಂದ್ರೆ ಓ ಬರುತ್ತೆ, ರು ಬಂದ್ರೆ ಅರ್ ಬರುತ್ತೆ. ಈ ರೀತಿ ಇದ್ರೆ ಅದನ್ನ ನಾವು ಗುಣಸಂಧಿ ಅಂತ ಕರಿತೀವಿ. ದೇವ ಪ್ಲಸ್ ಇಂದ್ರ ದೇವೇಂದ್ರ. ಇಲ್ಲಿ ಅಕಾರ ಇದೆ, ಅಕಾರದ ಮುಂದೆ ಈಕಾರ ಬಂದ್ರೆ ಏನಾಗಿದೆ? ಅದು ದೇವೇಂದ್ರ ಆಗಿದೆ.
ಹಾಗೆ ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಅಕಾರದ ಮುಂದೆ ಉಕಾರ ಬಂದು ಓಕಾರ ಆಗಿದೆ. ಹಾಗೆ ಮಹಾ ಪ್ಲಸ್ ಋಷಿ ಮಹರ್ಷಿ, ರುಗೆ ಅರ್ಕಾರ. ನೀವು ಈಸಿಯಾಗಿ ನೆನ್ಪಿಡ್ಕೋಬೇಕಪ್ಪ ಅಂದ್ರೆ ಏನು, ಈ ಬಂದ್ರೆ ಏನಾಗುತ್ತೆ? ಎ. ಸೊ ಉ ಉ ಬಂದ್ರೆ ಓ, ಅದೇ ರೀತಿ ರು ಬಂದ್ರೆ ಅರ್ಕಾರ. ನೆಕ್ಸ್ಟ್ ವೃದ್ಧಿ ಸಂಧಿ. ವೃದ್ಧಿ ಸಂಧಿಯಲ್ಲೂ ಅಷ್ಟೇ ಆಕಾರಗಳ ಮುಂದೆ ಎ I ಕಾರ, ಇದನ್ನ ನೆನ್ಪಿಡ್ಕೋಬಹುದು ಈಸಿಯಾಗಿ. ಆ ಆಕಾರಗಳಿಗೆ ಎ I ಕಾರಗಳು ಬಂದಾಗ ಐಕಾರ ಆದೇಶವಾಗಿ ಬರುತ್ತೆ. ಅದೇ ಆಕಾರಗಳಿಗೆ ಓ ಔಕಾರಗಳು ಬಂದಾಗ ಔಕಾರ ಆದೇಶವಾಗಿ ಬರುತ್ತೆ. ಹಾಗಿದ್ರೆ ಅದನ್ನ ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ಸೊ ಉದಾಹರಣೆ ಲೋಕ ಪ್ಲಸ್ ಏಕವೀರ ಲೋಕೈಕ ವೀರ. ಸೊ ಎ ಬಂದ್ರುನು ಐ ಬಂದ್ರುನು ಉತ್ತರ ಪದದ ಆದಿಯಲ್ಲಿ ಐಯೇ ಬರುತ್ತೆ. ಉತ್ತರ ಪದದ ಆದಿಯಲ್ಲಿ ಓ ಅಥವಾ ಔ ಬಂದ್ರೆ ಔಕಾರನೇ ಬರುತ್ತೆ. ಸೊ ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ. ಈಸಿಯಾಗಿ ಅಂದಾಗ ಐ ಮತ್ತೆ ಔ ಅಂತ ಬಂದ್ರೆ ಸ್ವಲ್ಪ ನಾವು ಅದನ್ನ ಒಂದು ಲೆವೆಲ್ಗೆ ಏನನ್ನ ವೃದ್ಧಿ ಸಂಧಿ ಅಂತೇಳಿ ಐಡೆಂಟಿಫಿಕೇಶನ್ ಮಾಡ್ಬೋದು. ಐ ಮತ್ತೆ ಔ ಬಂದಾಗ. ಇಲ್ಲಿ ಎ ಮತ್ತೆ ಓ ಬಂದಾಗ ಸ್ವಲ್ಪ ಗುಣಸಂಧಿ ಆಜುಬಾಜಲ್ಲಿ ಇರ್ಬೋದು, ಅಂದ್ರೆ ಅದೇ ಅಂತ ಅಥೆಂಟಿಕ್ ಆಗಿ ನೀವು ಬಿಡಿಸಿ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಒಂದ್ ಗೆಸ್ ಮಾಡ್ಬೋದು, ಐ ಮತ್ತೆ ಔ ಇದ್ದಾಗ ವೃದ್ಧಿ ಸಂಧಿ ಇರ್ಬೋದು. ಆಮೇಲೆ ಬಿಡಿಸಿ ನೋಡಿ ನಿಮ್ದು ಅಲ್ಲಿ ಸ್ವರಗಳು ಏನಾಗಿದೆ ನೋಡ್ಕೊಂಡಾಗ ಅರ್ಥ ಆಗುತ್ತೆ. ನೆಕ್ಸ್ಟ್ ಎಣ್ ಸಂಧಿ. ಎಣ್ ಸಂಧಿ ಏನಾಗುತ್ತಪ್ಪ ಅಂದ್ರೆ ಪೂರ್ವ ಪದದ ಕೊನೆಯಲ್ಲಿ ಸವರ್ಣವಲ್ಲದ ಬರ್ತಾವ. ಇಲ್ಲಿ ನೋಡಿ, ಸವರ್ಣವಲ್ಲದ ಸ್ವರಗಳು ಅಂತ ಹೇಳ್ತಿದ್ದಾರೆ. ಸವರ್ಣವಲ್ಲದ ಸ್ವರಗಳು ಅಂದ್ರೆ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಸವರ್ಣ ಸ್ವರಗಳು ಬಂದ್ವು ಅಂದ್ರೆ ಅದು ಏನಾಗುತ್ತೆ? ಸವರ್ಣ ದೀರ್ಘ ಸಂಧಿ ಆಗ್ಬಿಡುತ್ತೆ. ಇಲ್ಲಿ ಸವರ್ಣವಲ್ಲದ ಸ್ವರಗಳು ಬರ್ತಾವ. ಉದಾಹರಣೆಗೆ ಇ ಈ. ಸೊ ಇಲ್ಲಿ ಈ ಇದೆ ನೋಡಿ, ಪೂರ್ವ ಪದದ ಕೊನೆಯಲ್ಲಿ ಇ ಈ ಬಂದ್ರೆ ಯಕಾರ ಬರುತ್ತೆ, ಉ ಊ ಬಂದ್ರೆ ವಕಾರ ಬರುತ್ತೆ, ರುಕಾರ ಬಂದ್ರೆ ಅರ್ಕಾರ ಬರುತ್ತೆ. ನಿಮಗೆ ಅನ್ಸ್ಬೋದು, ಮಿಸ್ ಇಲ್ಲೊಂದು ರೂ ಬಂದಿತ್ತಲ್ಲ ಗುಣಸಂಧಿಗೆ, ಇಲ್ಲೊಂದು ರೂ ಬಂದಿತ್ತಲ್ಲ ಅಂತ. ಸೊ ಇದು ಉತ್ತರ ಪದ ಏನಾಗುತ್ತೆ, ಇದು ಪೂರ್ವ ಪದದ ಕೊನೆಯಲ್ಲಿ ಬರುತ್ತೆ. ಎಲ್ಲಿ? ಎಣ್ ಸಂಧಿಯಲ್ಲಿ. ಆದ್ರೆ ಗುಣಸಂಧಿಯಲ್ಲಿ ರು ಎಲ್ಲಿ ಬರುತ್ತೆ? ಉತ್ತರ ಪದದ ಆದಿಯಲ್ಲಿ ಬರುತ್ತೆ. ಯಾವಾಗ್ಲೂ ಸಹ ನಾವ್ ಏನಾದ್ರು ಅರ್ಥ ಮಾಡ್ಕೋಬೇಕಪ್ಪ ಅಂದ್ರೆ ಕಂಪೇರ್ ಮಾಡಿ ಅರ್ಥ ಮಾಡ್ಕೋಬೇಕು. ಸೊ ಇಲ್ಲೂ ರೂ ಬಂತಲ್ಲ, ಇಲ್ಲೂ ರೂ ಬಂತಲ್ಲ, ಕನ್ಫ್ಯೂಷನ್ ಆಗ್ಬೋದು. ಗುಣಸಂಧಿಯಲ್ಲಿ ರೂ ಎಲ್ಲಿ ಬರುತ್ತೆ? ಉತ್ತರ ಪದದ ಆದಿಯಲ್ಲಿ ಬರುತ್ತೆ. ಸೊ ಎಣ್ ಸಂಧಿಯಲ್ಲಿ ರೂ ಎಲ್ಲಿ ಬರುತ್ತೆ? ಪೂರ್ವ ಪದದ ಕೊನೆಯಲ್ಲಿ ಬರುತ್ತೆ. ಉದಾಹರಣೆ ನೋಡಿ, ಅಭಿ ಪ್ಲಸ್ ಅಂತರ ಅಭಿಯಂತರ. ಸೊ ಪೂರ್ವ ಪದದ ಕೊನೆಯಲ್ಲಿ ಈ ಬಂದಿತ್ತು, ಈ ಬಂದ್ರೆ ಏನ್ ಬರುತ್ತೆ ಅಂತ ಹೇಳಿದೆ? ಯ, ಅಭಿಯಂತರ.
ಪಿತೃ ಪ್ಲಸ್ ಆಜ್ಞೆ ಪಿತ್ರಾಜ್ಞೆ. ಸೊ ಇಲ್ಲೂ ಅಷ್ಟೇ ಅಲ್ಲಿ ಬರುತ್ತೆ ಅಂತ ಹೇಳಿದೆ. ಸೊ ಇಲ್ಲಿ ಉತ್ತರ ಪದದ ಆದಿಯಲ್ಲಿ, ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ. ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಮುಂದೆ ಹೋಗೋಣ. ಸಂಸ್ಕೃತ ಸಂಧಿಗಳಲ್ಲಿ ವ್ಯಂಜನ ಸಂಧಿಗಳು, ಚುತ್ವ ಸಂಧಿ ಅಂತ ಏನಿದು? ಇವು ಚುತ್ವ, ಜತ್ವ, ಅನುನಾಸಿಕ ಅಂತ ಬರ್ತಾವ. ಸೊ ಚುತ್ವ ಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಪದದ ಕೊನೆಯಲ್ಲಿ ಸ ಬಂದ್ರೆ ಅಥವಾ ತ ವರ್ಗಾಕ್ಷರಗಳು ಬಂದಿದ್ರೆ, ಪೂರ್ವ ಪದದ ಕೊನೆಯಲ್ಲಿ ಸ ಅಥವಾ ತ ವರ್ಗಾಕ್ಷರಗಳು ಬಂದಿದ್ದು ಅವುಗಳ ಮುಂದೆ ಉತ್ತರ ಪದದಲ್ಲಿ ಶ ಅಥವಾ ಚ ವರ್ಗಾಕ್ಷರಗಳು ಬಂದ್ರೆ ಅದಕ್ಕೆ ಸಕಾರಕ್ಕೆ ಶಕಾರವು, ತಕಾರಕ್ಕೆ ಚ, ಅಂದ್ರೆ ತ ವರ್ಗದ ಅಕ್ಷರಗಳಿಗೆ ಚ ವರ್ಗದ ಅಕ್ಷರಗಳು ಆದೇಶವಾಗಿ ಬರ್ತಾವ. ಉದಾಹರಣೆ ನೋಡೋಣ. ಮನಸ್ಸು ಪ್ಲಸ್ ಚಂಚಲ ಮನಶ್ಚಂಚಲ. ಇಲ್ಲಿ ಸಕಾರಕ್ಕೆ ಪೂರ್ವ ಪದದ ಕೊನೆ ನೋಡ್ಬೇಕು ನಾವಿಲ್ಲಿ. ಸಕಾರಕ್ಕೆ ಏನಾಗ್ ಬರುತ್ತೆ ಅಂತ ಹೇಳಿದ್ರು ಶಕಾರ ಬಂದಿದೆ ನೋಡಿ, ಮನಶ್ಚಂಚಲ. ಅದೇ ರೀತಿಯಲ್ಲಿ ಶರತ್ ಪ್ಲಸ್ ಇಂದ್ರ, ತಕಾರಕ್ಕೆ ಚ ವರ್ಗದ ಅಕ್ಷರಗಳು ಬರ್ತವೆ, ಶರತ್ ಚಂದ್ರ. ಈ ರೀತಿ ಇದ್ರೆ ಅದನ್ನ ನಾವು ಚುತ್ವ ಸಂಧಿ ಅಂತೀವಿ. ಚುತ್ವ ಅಂದ್ರೆ ಶ ಚ ಸೇರಿ ಬರ್ತಾವಲ್ಲಿ ಅಂತ. ನೆಕ್ಸ್ಟ್ ಜತ್ವ ಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಪದದ ಕೊನೆಯಲ್ಲಿರುವ ಕಚಟ ತಪಗಳಿಗೆ ಗಜಡ ದಪಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ಜತ್ವ ಸಂಧಿ ಅಂತ ಕರಿತೀವಿ. ನೀವು ಕೇಳಬಹುದು ಇಲ್ಲಿ ಹೇಳಿದ್ರಲ್ಲ, ಎಲ್ಲಿ ಆದೇಶ ಸಂಧಿ ಹೇಳ್ಬೇಕಾದ್ರೆ ಹೇಳಿದ್ರಲ್ಲ ನೀವಿಲ್ಲಿ ಕತಪಗಳಿಗೆ ಗದಬಗಳು ಬರ್ತವೆ ಅಂತ ಹೇಳಿದ್ರಲ್ಲ, ಮತ್ತೆ ಇಲ್ಲಿ ಜತ್ವ ಸಂಧಿ ಅಂತೀರಿ, ಇಲ್ಲಿಗೂ ಇದಕ್ಕೂ ಏನ್ ವ್ಯತ್ಯಾಸ? ಸೊ ಇಲ್ಲಿ ಏನಾಗಿರುತ್ತೆ, ಉತ್ತರ ಪದದ ಆದಿಯಲ್ಲಿ ಇರುತ್ತೆ ಇದು. ಮಳೆ ಪ್ಲಸ್ ಕಾಲ ಅಂದಾಗ ಏನಾಗುತ್ತೆ, ಕಾಗೆ ಗ ಬರೋದು ಉತ್ತರ ಪದದ ಆದಿಯಲ್ಲಿರುವ ಅಕ್ಷರಕ್ಕೆ ಆದೇಶ ಬರುತ್ತೆ. ಆದ್ರೆ ಇಲ್ಲಿ ಜತ್ವ ಸಂಧಿಯಲ್ಲಿ ಏನಾಗುತ್ತೆ, ಪೂರ್ವ ಪದದ ಕೊನೆಯಲ್ಲಿರುವಂತಹ ಕಚಟ ತಪಗಳಿಗೆ ಗಜಡ ದಬಗಳು ಆದೇಶವಾಗಿ ಬರ್ತಾವ. ಉದಾಹರಣೆ ನೋಡಿ, ಚಿತ್ ಪ್ಲಸ್ ಆನಂದ ಚಿದಾನಂದ, ತಕಾರ ಪೂರ್ವ ಪದದ ಕೊನೆಯಲ್ಲಿದೆ. ಆದ್ರೆ ಇಲ್ಲಿ ಬೆಟ್ಟ ಪ್ಲಸ್ ತಾವರೆ, ತ ಅನ್ನೋದು ಎಲ್ಲಿದೆ, ಉತ್ತರ ಪದದ ಆದಿಯಲ್ಲಿದೆ. ಚಿತ್ ಪ್ಲಸ್ ಆನಂದ ಚಿದಾನಂದ. ದಿಕ್ ಪ್ಲಸ್ ಅಂತ ದಿಗಂತ, ಕಕ್ಕೆ ಗ. ಇದನ್ನ ನಾವು ಜತ್ವ ಸಂಧಿ ಅಂತೀವಿ. ಸೊ ಈಸಿಯಾಗಿ ನೆನ್ಪಿಟ್ಕೋಬಹುದು ನೋಡಿ, ಜತ್ವ ಸಂಧಿ ಆದೇಶ ಸಂಧಿ ಒಟ್ಟಿಗೆ ಓದ್ಕೋಬೇಕು. ಇಲ್ಲಿ ಕನ್ನಡ ಪದಗಳು, ಇಲ್ಲಿ ಸಂಸ್ಕೃತ ಪದಗಳು. ಆದೇಶ ಸಂಧಿಯಲ್ಲಿ ಉತ್ತರ ಪದದ ಆದಿಯಲ್ಲಿ ಬರುತ್ತೆ, ಜತ್ವ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಬರುತ್ತೆ. ಕ್ಲಿಯರ್ ಆಗಿದೆ ಅನ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಅನುನಾಸಿಕ ಸಂಧಿ ನಮಗೆ ಗೊತ್ತಿದೆ, ಕನ್ನಡ ವರ್ಣಮಾಲೆಯನ್ನ ನಾವು ಅಭ್ಯಾಸ ಮಾಡ್ಬೇಕಾದ್ರೆ ತಿಳ್ಕೊಂಡಿರ್ತೀವಿ. ಅನುನಾಸಿಕಗಳು ಅಂದ್ರೆ ಕಚಟ ತಪ ವರ್ಗದ ಕೊನೆಯ ಅಕ್ಷರಗಳು. ಆ ಕೊನೆಯ ಅಕ್ಷರಗಳು ಬಂದಿದ್ರೆ ಕಚಟ ತಪಗಳಿಗೆ ಅದೇ ವರ್ಗದ ಕೊನೆಯ ಅಕ್ಷರಗಳು ಆದೇಶವಾಗಿ ಬಂದಿದ್ರೆ ಅದನ್ನ ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಯಾವುದು ಉದಾಹರಣೆ ನೋಡಿ, ವಾಕ್ ಪ್ಲಸ್ ಮಯ ವಾಂಗ್ಮಯ.
ಕಾಕೆ ಏನಾಗುತ್ತೆ? ನ್ಯಾ ಆದೇಶವಾಗಿ ಬರುತ್ತೆ. ಚಿತ್ ಪ್ಲಸ್ ಮಯ ಚಿನ್ಮಯ. ತಕೆ ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವ ತಕೆ ನಾ ಏನಾಗುತ್ತಾ? ಆದೇಶವಾಗಿ ಬರುತ್ತೆ. ಹಾಗೆ ಷಟ್ ಪ್ಲಸ್ ಮುಖ ಷಣ್ಮುಖ, ಟಕೆ ಣ. ಸೊ ವರ್ಗದ ಮೊದಲನೆಯ ಅಕ್ಷರಕ್ಕೆ ಕೊನೆಯ ಅಕ್ಷರ ಅನುನಾಸಿಕಾಕ್ಷರ, ಅದರಲ್ಲೂ ಕೂಡ ಆದೇಶವಾಗಿ ಬಂದ್ರೆ ಅದು ಅನುನಾಸಿಕ ಸಂಧಿ. ನೆಕ್ಸ್ಟ್ ಇನ್ನೊಂದೆರಡಿದೆ ಇಲ್ಲಿ, ಇವು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಆದ್ರೂ ಹೇಳ್ಬೇಕಲ್ಲ ಅಂತ ಹೇಳ್ತಾ ಇದೀನಿ. ಚುತ್ವ ಅಂತ ಹೇಳಿದಾರೆ. ಷ್ಟುತ್ವ ಅಂದ್ರೆ ಏನಪ್ಪಾ ಇಲ್ಲಿ? ಶ, ನಾವೇನು ಷಣ್ಮುಖ ಶ ಅಂತ ಬಳಸ್ತೀವಿ, ಅದು ಜಾಸ್ತಿ ಬರುತ್ತೆ ಇಲ್ಲಿ. ಅಂದ್ರೆ ಸ ಮತ್ತೆ ತ ವರ್ಗದ ಅಕ್ಷರಗಳ ಮುಂದೆ ಶ ಅಥವಾ ಟ ವರ್ಗದ ಅಕ್ಷರಗಳು ಬಂದಾಗ ಸಕಾರಕ್ಕೆ ಶಕಾರ ಬರುತ್ತೆ. ತ ವರ್ಗದ ಅಕ್ಷರಗಳಿಗೆ ಟ ವರ್ಗದ ಅಕ್ಷರಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ಷ್ಟುತ್ವ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಧನುಷ್ಟಾಂಕಾರ, ಧನುಷ್ ಪ್ಲಸ್ ಟಂಕಾರ ಧನುಷ್ಟಾಂಕಾರ ಅಂತ ಹೇಳ್ತಾರೆ. ಹಾಗೆ ವಿಸರ್ಗ, ವಿಸರ್ಗ ಸಂಧಿ ಅನ್ನೋದು ಕೂಡ ಇದೆ. ಇದನ್ನ ನಾವು ಬಹು ವಿರಳವಾಗಿ ಬಳಸ್ತೀವಿ. ವಿಸರ್ಗ ಅಂದ್ರೆ ಏನಪ್ಪಾ ಅಂದ್ರೆ, ಸೊ ಅನುನಾಸಿಕಾಕ್ಷರ ಮತ್ತೆ ವಿಸರ್ಗ ಅಂತ ನಾವು ಯೋಗವಾಹಗಳಲ್ಲಿ ಓದ್ತೀವಲ್ಲ, ಆ ವಿಸರ್ಗಾಕ್ಷರ ಸಂಧಿಯಲ್ಲಿ ಬಂದಿದೆ, ಅದನ್ನ ನಾವು ಈಸಿಯಾಗಿ ಏನ್ ಮಾಡ್ಬೋದು, ವಿಸರ್ಗ ಸಂಧಿ ಅಂತೇಳಿ ಐಡೆಂಟಿಫಿಕೇಶನ್ ಅನ್ನ ಮಾಡಬಹುದು. ಅಂತಃಕರಣ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ ಅಲ್ಲಿ, ಅಂತಃಕರಣ. ಈ ರೀತಿಯಾದ ಪದಗಳನ್ನ ವಿಸರ್ಗ ಸಂಧಿಗೆ ಉದಾಹರಣೆಯಾಗಿ ನಾವು ಕೊಡಬಹುದು. ಒಟ್ಟಾರೆ ಇದಿಷ್ಟು ಸಂಧಿಗಳ ಬಗ್ಗೆ ನಿಮಗೆ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಕೇಳಿದ್ರು ಕೂಡ ನೀವು ಈಸಿಯಾಗಿ ಬರಿಬಹುದಾದಂತಹ ಒಂದು ಪದ್ಧತಿಯಲ್ಲಿ ನಾನು ಹೇಳೋ ಪ್ರಯತ್ನವನ್ನ ಮಾಡಿದ್ದೀನಿ. ಸೊ ಎರಡನ್ನು ಜೊತೆ ಜೊತೆಯಲ್ಲಿ ಓದ್ಕೋಬೇಕು. ಲೋಪ ಅಂದ್ರೆ ಬಿಟ್ಟೋಗಿರುತ್ತೆ, ಆಗಮ ಅಂದ್ರೆ ಹೊಸದಾಗಿ ಬಂದಿರುತ್ತೆ, ವಾ ಬರ್ಬೋದು ಅಥವಾ ಯಾ ಬರ್ಬೋದು. ಆದೇಶ ಸಂಧಿ ಅಂದ್ರೆ ಉತ್ತರ ಪದದಲ್ಲಿ ಬರುವ ಕತಪಗಳಿಗೆ ಗಜದಪಗಳು. ಅದ್ರ ಜೊತೆಲೆ ಜಸ್ವ ಸಂಧಿ ಓದ್ಕೋಬೇಕು. ಅದೇನಾಗಿರುತ್ತೆ? ಕಚಟ ತಪಗಳಿಗೆ, ಪೂರ್ವ ಪದದ ಕೊನೆಯಲ್ಲಿರುವ ಕಚಟ ತಪಗಳಿಗೆ ಅಲ್ಲೇನಾಗುತ್ತೆ? ಗಜಟ ದಪಗಳು ಬರುತ್ತೆ. ಸವರ್ಣ ದೀರ್ಘ ಅಂದ್ರೆ ಎರಡು ಒಂದೇ ರೀತಿಯ ಸ್ವರಗಳು ಬಂದು ದೀರ್ಘವಾಗುತ್ತೆ. ನೆಕ್ಸ್ಟ್ ಗುಣಸಂಧಿ, ಈ ಕಾರಗಳಿಗೆ ಏಕಾರ, ಉ ಕಾರಗಳಿಗೆ ಓಕಾರ, ರುಕಾರಕ್ಕೆ ಅರ್ಕಾರ. ನೆಕ್ಸ್ಟ್ ವೃದ್ಧಿ ಸಂಧಿಯಲ್ಲಿ ಏನಾಗುತ್ತೆ? ಎರಡೇ ನೆನ್ಪಿಟ್ಕೋಬೇಕಿಲ್ಲಿ. ಎ ಮತ್ತೆ ಐ ಬಂದ್ರೆ ಐಕಾರ, ಓ ಮತ್ತೆ ಔ ಬಂದ್ರೆ ಔಕಾರನೇ ಬರುತ್ತೆ. ಎಣ್ ಸಂಧಿಗೆ ಬಂದ್ರೆ ಏನಾಗುತ್ತ? ಈ ಕಾರಗಳಿಗೆ ಯಕಾರ ಮತ್ತೆ ಉ ಕಾರಗಳಿಗೆ ವಕಾರ, ಅರ್ಕಾರ. ಯ ವ ಅರ್ಕಾರ ಬರುತ್ತೆ ಎಲ್ಲಿ? ಎಣ್ ಸಂಧಿಯಲ್ಲಿ. ರೂಗಳು ರೂ ಒಂದ್ ಏನಾದ್ರು ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿದೆ. ಗುಣಸಂಧಿಯಲ್ಲಿ ಇದು ಉತ್ತರ ಪದದ ಆದಿಯಲ್ಲಿ ರೂ ಬಂದಿರುತ್ತೆ, ಎಣ್ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ರೂ ಬಂದಿರುತ್ತೆ. ಇನ್ನ ಜತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ, ಚುತ್ವ ಸಂಧಿ, ವಿಸರ್ಗ ಸಂಧಿ. ಅನುನಾಸಿಕ ಅಂದ್ರೆ ಕೊನೆಯ ಅಕ್ಷರ. ಇದಿಷ್ಟು ಕೂಡ ನಿಮಗೆ ತುಂಬಾನೇ ಯೂಸ್ ಆಗುತ್ತೆ. ಯಾವುದೇ ಒಂದು ಫ್ರೀ ಇದ್ದಾಗೂ ಸಹ ನೀವು ನೋಡಬಹುದು. ಯಾವ ಎಕ್ಸಾಮಿಗೆ ಬರೆಯೋಕೆ ಹೋದ್ರೂ ಇದನ್ನ ನೋಡಿ ಅಂತ ಹೇಳ್ತಾ, ಇದು ನಿಮಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಬಹುದು, ಹೆಲ್ಪ್ ಆಗೇ ಆಗುತ್ತೆ ಅಂತ ಭಾವಿಸ್ತಾ, ವಿಡಿಯೋ ಇಷ್ಟವಾಗಿದ್ರೆ ನಿಮಗೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಅಂಡ್ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ದಿನ ಶುಭವಾಗಿರ್ಲಿ ಅಂತ ಆಶಿಸ್ತಾ ನನ್ನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.